ಮಕ್ಕಳಲ್ಲಿ ಅಡಗಿರುವ ಪ್ರತಿಭೆ ಗುರುತಿಸಲು ಪ್ರತಿಭಾ ಕಾರಂಜಿ ಸಹಕಾರಿಯಾಗಿವೆ. ಅಮ್ಜೀದ್ ಪಟೇಲ್. ಕೊಪ್ಪಳ, ಜನವರಿ 24. ಇಂದಿನ ಮಕ್ಕಳೇ ನಾಡಿನ ಭಾವಿ ಪ್ರಜೆಗಳಾಗಿದ್ದು, ಅವರಿಗೆ ಗುಣಮಟ್ಟದ ಶಿಕ್ಷಣ ನೀಡುವುದರ ಜೊತೆಗೆ ಅವರಲ್ಲಿ ಅಡಗಿರುವ ಪ್ರತಿಭೆಗಳನ್ನು ಗುರುತಿಸಿ ಹೊರಗಡೆ ತಂದು ಸಮಾಜದ ಮುಂದೆ ಪರಿಚಯಿಸಲು ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಅತ್ಯಂತ ಸಹಕಾರಿಯಾಗಿದೆ ಎಂದು ಕೊಪ್ಪಳ ನಗರಸಭೆಯ ಅಧ್ಯಕ್ಷ ಅಮ್ಜದ್ ಪಟೇಲ್ ಅಭಿಪ್ರಾಯಪಟ್ಟರು. ಅವರು ಶುಕ್ರವಾರ ಬೆಳಗ್ಗೆ ಇಲ್ಲಿನ ಸರ್ಕಾರಿ ಶಾಸಕರ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಸಾರ್ವಜನಿಕ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಏರ್ಪಡಿಸಿದ ಕೊಪ್ಪಳ ಜಿಲ್ಲಾ ಮಟ್ಟದ ಶಾಲಾ ವಿದ್ಯಾರ್ಥಿಗಳ ಪ್ರತಿಭಾ ಕಾರಂಜಿ ಸಮಾರಂಭದ ಉದ್ಘಾಟನೆ ನೆರವೇರಿಸಿ ಮಾತನಾಡಿದರು. ಮಕ್ಕಳ ಶೈಕ್ಷಣಿಕ ಬೆಳವಣಿಗೆಗೆ ಸರ್ಕಾರ ಹಲವಾರು ಯೋಜನೆಗಳನ್ನು ಜಾರಿಗೊಳಿಸಿದೆ. ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾಭ್ಯಾಸ ಮಾಡುವ ವಿದ್ಯಾರ್ಥಿಗಳು ಕೂಡ ಯಾವುದೇ ಕ್ಷೇತ್ರದಲ್ಲಿ ಹಿಂದೆ ಇಲ್ಲ. ಹಿಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ಎಲ್ಲ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿ ತಮ್ಮ ಪ್ರತಿಭೆಗಳನ್ನು ಗುರುತಿಸುವಂತಹ ಕೆಲಸಕ್ಕೆ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಪ್ರೋತ್ಸಾಹ ನೀಡಬೇಕೆಂದರು. ಮುಂದುವರೆದು ಮಾತನಾಡಿ, ನಮ್ಮ ಸರ್ಕಾರಿ ಶಾಲೆಗಳು ಖಾಸಗಿ ಶಾಲೆಗಳಿಗಿಂತ ಕಡಿಮೆ ಇಲ್ಲ ಎಂದು ತೋರಿಸಿಕೊಟ್ಟಿದ್ದಾರೆ. ಇದು ಒಳ್ಳೆಯ ಬೆಳವಣಿಗೆ. ಸರ್ಕಾರಿ ಶಾಲೆಗಳಲ್ಲಿ ಉತ್ತಮ ಗುಣಮಟ್ಟದ ಶಿಕ್ಷಣ ಇದೆ.
ಹೋಗ್ತಕ್ಕಂಥ ಕೆಲಸ. ಈಗಾಗಲೇ ತಮ್ಮ ಮಕ್ಕಳು ನಿಜವಾಗ್ಲೂ ಈ ಒಂದು ಪ್ರತಿಭಾ ಕಾರಂಜಿಯಲ್ಲಿ ತಮ್ಮ ಪ್ರತಿಭೆಯನ್ನು ಹೊರಹೊಮ್ಮ ಸಲುವಾಗಿ ತಾವು ತಯಾರಿಯಲ್ಲಿ ಉತ್ಸಾಹದಲ್ಲಿರ್ತಕ್ಕಂಥ ಕಾಣಲಿಕ್ಕೆ ಸಿಗ್ತಾ ಇದೆ. ನಾವು ಮೊದಲಿಗೆ ತಮ್ಮ ತಮ್ಮ ವಿದ್ಯಾರ್ಥಿಗಳು ತಮ್ಮ ತಾಲೂಕಲ್ಲಿಂದ ಬಂದಿರತಕ್ಕಂಥ ಆ ಶಿಕ್ಷಕರ ಜೊತೆಯಲ್ಲಿ ಅವರಿಗೆ ತರಬೇತಿಯನ್ನು ಕೊಡುವುದರ ಮುಖಾಂತರ ಈ ರಾಜ್ಯ ಮಟ್ಟದಲ್ಲಿ ನಾವು ಒಳ್ಳೆಯ ಪ್ರತಿಭೆಯನ್ನು ತೋರಿಸಿ ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ಪಡೆಯಬೇಕೆಂದ ಹಂಬಲದಿಂದ ತಾವೆಲ್ಲರೂ ಇಲ್ಲಿ ಕೂತಿರ್ತಕ್ಕಂಥ ಇವತ್ತು ಪ್ರತಿಭಾ ಕಾರಂಜಿ, ಇವತ್ತು ಪ್ರತಿಭಾ ಶಿಕ್ಷಣದಲ್ಲಿ ಆಗಿರ್ಬೋದು, ಸಂಗೀತದಲ್ಲಿ ಆಗಿರ್ಬೋದು ಮತ್ತು ಅನೇಕ ರೀತಿಯಲ್ಲಿ ಈಗ ತಾನೇ ಒಬ್ಬ ಮಗು ಬಹಳ ಅದ್ಭುತವಾಗಿ ಅರ್ಥಪೂರ್ಣವಾಗಿ ತನ್ನ ಪ್ರತಿಭೆಯನ್ನು ತೋರಿಸ್ತಾ ಅಂತ ಅನೇಕ ಮಕ್ಕಳಲ್ಲಿ, ಹಳ್ಳಿ ಮಟ್ಟದಲ್ಲಿರ್ತಕ್ಕಂಥ ಮಕ್ಕಳಲ್ಲಿ ಅದು ಹೊರಹೊಮ್ಮಬೇಕಂತ ಹೇಳಿದ್ರೆ ಇಂಥ ಪ್ರತಿಭಾ ಕಾರಂಜಿಗಳ ಕಾರ್ಯಕ್ರಮಗಳು ಇದು ಹೆಚ್ಚಿನ ರೀತಿಯಲ್ಲಿ ಆಗ್ಲಿಕ್ಕೆ ಆದಾಗ ಮಾತ್ರ ಮಕ್ಕಳಲ್ಲಿ ಅಡಗಿರ್ತಕ್ಕಂಥ ಪ್ರತಿಭೆ ಹೊರಹೊಮ್ಮಲಿಕ್ಕೆ ಸಾಧ್ಯ ಆಗ್ಲಿಕ್ಕೆ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೇನೆ. ಇವತ್ತು ನಾವೆಲ್ಲರೂ ಕೂಡ ಶಿಕ್ಷಣದಿಂದ ವಂಚಿತರಾಗದೆ ಶಿಕ್ಷಣದ ಜೊತೆಯಲ್ಲಿ ತಮ್ಮ ಪ್ರತಿಭೆ ಏನೇನಿದೆ ಅಂತಕ್ಕಂಥ ತರಬೇತಿಗಳನ್ನು ಕೂಡ ತಾವು ಮಾಡಬೇಕಾಗಿದೆ. ಇವತ್ತು ಒಂದೊಂದು ಮಗು ಹತ್ತಿರ ಒಂದೊಂದು ಪ್ರತಿಭೆ ಇರ್ತೈತಿ. ಇವತ್ತು ಸಂಗೀತದಲ್ಲಿ ಒಂದು ಮಗು ಇರ್ಬೋದು, ಒಂದು ಜಾತಿ ಧರ್ಮ ಅದರ ಬಗ್ಗೆ ಒಂದು ಪ್ರತಿಭೆ ಆಗಿರ್ಬೋದು, ದೇಶದ ಬಗ್ಗೆ, ನಮ್ಮ ಕನ್ನಡ ನಾಡಿನ ಬಗ್ಗೆ, ನಮ್ಮ ಸಂಗೀತದ ಬಗ್ಗೆ, ನಮ್ಮ ಸಂಸ್ಕೃತಿಯ ಬಗ್ಗೆ ಅನೇಕ ರೀತಿಯಿಂದ ಇವತ್ತು ಅದ್ಭುತವಾದ ಏನು ಪ್ರತಿಭೆ ನಮ್ಮಲ್ಲಿ ಮಕ್ಕಳಲ್ಲಿ ಅಡಗಿರುತ್ತದೆ. ಇಂಥ ಒಂದು ಸಂದರ್ಭದಲ್ಲಿ ಅದು ಹೊರಹೊಮ್ಮಲಿಕ್ಕೆ ಸಾಧ್ಯ ಆಗಲಿಕ್ಕೆ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೇನೆ. ಮೊದಲಿಗೆ ಸಂವಿಧಾನ ಪೀಠಿಕೆಯನ್ನು ಬೋಧನೆ ಮಾಡುವ ಸಂದರ್ಭದಲ್ಲಿ ಆ ಮಗು, ಚಿಕ್ಕ ಮಗು, ಈ ದೇಶದ ಸಂವಿಧಾನವನ್ನು ಎಷ್ಟು ಅರ್ಥಪೂರ್ಣವಾಗಿ, ಅರ್ಥಗರ್ಭೀರವಾಗಿ ಆ ಮಗು ನಮಗೆ ಸಂವಿಧಾನ ಪೀಠಿಕೆಯನ್ನು ಓದಿಸ್ತಕ್ಕಂಥ ನೋಡಿ ನನಗೆ ಮೊದಲಿಗೆನೆ ಬಹಳ ಖುಷಿ ಆಯ್ತು. ನಿಜವಾಗ್ಲೂ ನಮ್ಮ ಜಿಲ್ಲೆಯ ಎಲ್ಲ ಶಿಕ್ಷಕ ವೃಂದಕ್ಕೆ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ. ಈ ಹಿಂದಿನ ದಿನಗಳಲ್ಲಿ ಸುಮಾರು 15-20 ವರ್ಷಗಳ ಹಿಂದೆ ಶಿಕ್ಷಣ ಯಾವ ರೀತಿ ಇತ್ತು, ಈಗ ಯಾವ ರೀತಿ ಶಿಕ್ಷಣ ಇವತ್ತು ಮಕ್ಕಳು ಪಡಿತಾ ಇದ್ದಾರೆ. ನಮ್ಮ ಸರ್ಕಾರಿ ಶಾಲೆಗಳು ಕೂಡ ಖಾಸಗಿ ಶಾಲೆಗಿಂತ ಕಡಿಮೆ ಇಲ್ಲ ಅಂತಕ್ಕಂಥದ್ದು ಇವತ್ತು ಎತ್ತಿ ತೋರ್ತಕ್ಕಂಥ ಸಂದರ್ಭ. ಇವತ್ತು ಸರ್ಕಾರ ಮಟ್ಟದಲ್ಲಿ ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಶಿಕ್ಷಣದ ಬಗ್ಗೆ, ಶಿಕ್ಷಣದಲ್ಲಿ ಓದ್ತಕ್ಕಂಥ ಮಕ್ಕಳ ಬಗ್ಗೆ, ಇವತ್ತು ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳಾಗಿರ್ಬೋದು, ನಮ್ಮ ಕನ್ನಡ ಶಾಲೆಯ ಮಕ್ಕಳಾಗಿರ್ಬೋದು, ಇವತ್ತು ಹಿಂದಿ ಓದ್ತಕ್ಕಂಥ ಮಕ್ಕಳ ಶಾಲೆ ಆಗಿರ್ಬೋದು, ಅವರವರ ಭಾಷೆಗೆ ತಕ್ಕ ಹಾಗೆ ಅವರಿಗೆ ಒಳ್ಳೆಯ ಸಹಕಾರವನ್ನು ನೋಡಿ ಅನೇಕ ಅನುದಾನಗಳನ್ನು ಇವತ್ತು ಸರ್ಕಾರ ಮಂಜೂರಾತಿ ಮಾಡಿ ಆ ಮಕ್ಕಳು ಒಳ್ಳೆಯ ಗುಣಮಟ್ಟದ ಶಿಕ್ಷಣವನ್ನು ಕೊಡುವುದರ ಮುಖಾಂತರ ಈ ದೇಶದ ಒಬ್ಬ ಒಳ್ಳೆಯ ಪ್ರಜೆ ಆಗ್ಬೇಕು, ಈ ಸಮಾಜದ ಒಳ್ಳೆಯ ಒಬ್ಬ ಸಮಾಜಮುಖಿಯಾಗಿ ಬೆಳಿಬೇಕು ಅಂತಕ್ಕಂಥ ಉದ್ದೇಶದಿಂದ ಇವತ್ತು ಸರ್ಕಾರಗಳು ಅನೇಕ ಯೋಜನೆಗಳನ್ನು ಇವತ್ತು ಜಾರಿಗೆ ತರ್ತಕ್ಕಂಥ ಕಾಣಲಿಕ್ಕೆ ಸಿಗ್ತಾ ಇದ್ದಾವೆ. ನಮ್ಮ ಮುಖ್ಯಮಂತ್ರಿಗಳು ಈಗಾಗಲೇ ಆ ಮಕ್ಕಳಿಗೆ ಅನೇಕ ಯೋಜನೆಗಳನ್ನು ಇವತ್ತು ಕೊಡ್ತಕ್ಕಂಥ ಕಾಣಲಿಕ್ಕೆ ಸಿಗ್ತಾ ಇದ್ದಾವೆ. ಇಲ್ಲಿ ಕೊಪ್ಪಳ ಜಿಲ್ಲೆಯಲ್ಲಿ, ನಮ್ಮ ಕೊಪ್ಪಳ ಕ್ಷೇತ್ರದಲ್ಲಿ ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ರಾಘವೇಂದ್ರ ಹಿಟ್ನಾಳ್ ಅವರು ಈ ಕಾರ್ಯಕ್ರಮಕ್ಕೆ ಬರ್ಬೇಕಂತ ಹೇಳಿ ಬಹಳ ಉತ್ಸಾಹದಿಂದ ಪ್ರವಾಸ ಮಂದಿರದಲ್ಲಿ ಕುಳಿತಿದ್ರು. ಅವರಿಗೆ ಅನೇಕ ಇವತ್ತು ಹಳ್ಳಿ ಮಟ್ಟದಲ್ಲಿ ಕಾರ್ಯಕ್ರಮ ಇರುವುದರಿಂದ ಆ ಕಾರ್ಯಕ್ರಮಕ್ಕೆ ನೀನೇ ಹೋಗು, ನೀನೇ ಹೋಗಿ ಆ ಕಾರ್ಯಕ್ರಮದಲ್ಲಿ ನನ್ನ ಪರವಾಗಿ ಆ ಮಕ್ಕಳಿಗೆ, ಶಿಕ್ಷಕ ವೃಂದಕ್ಕೆ, ಜಿಲ್ಲೆಯ ಪ್ರತಿಭಾ ಕಾರಂಜಿಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲರಿಗೂ ನನ್ನ ಆರ್ಥಿಕ ಅಭಿನಂದನೆಗಳನ್ನು ತಿಳಿಸುವಂತಕ್ಕಂಥ ಮಾತು ನನಗೆ ತಿಳಿಸಿದ್ರು. ಇವತ್ತು ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ರಾಘವೇಂದ್ರ ಹಿಟ್ನಾಳ್ ಅವರು ಇವತ್ತು ಕೊಪ್ಪಳ ಕ್ಷೇತ್ರದಲ್ಲಿ ಶಿಕ್ಷಣದ ಒಂದು ದೊಡ್ಡ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಒಬ್ಬ ಶಾಸಕ. ಇವತ್ತು ಎಷ್ಟು ಉತ್ಸಾಹ ಇದೆ ಅಂತ ಹೇಳಿದ್ರೆ, ಈಗಾಗಲೇ ಈ ಶಾಲೆಯಲ್ಲಿ ಒಂದು ಮಾದರಿಯ ಶಾಲೆಯನ್ನಾಗಿ ಮಾಡಬೇಕು ಕೊಪ್ಪಳ ನಗರದಲ್ಲಿ. ಈಗಾಗಲೇ ಭಾಗ್ಯನಗರ್, ಹಿಟ್ನಾಳ್ ಅನೇಕ ಕಡೆಗಳಲ್ಲಿ ಇವತ್ತು ಆ ಮಾದರಿಯ ಶಾಲೆಗಳನ್ನು ತಮ್ಮ ಅನುದಾನದಲ್ಲಿ, HKDB ಅನುದಾನದಲ್ಲಿ ಮಾಡಬೇಕು. ಅದೇ ರೀತಿಯಾಗಿ ಈ ಒಂದು ಜಗತ್ತ ಈ ಶಾಲೆಗೆ ಕೂಡ ಈಗಾಗಲೇ 2 ಕೋಟಿ ಅನುದಾನವನ್ನು ಮಂಜೂರಾತಿ ಮಾಡಿರ್ತಕ್ಕಂಥ ನಮ್ಮ ಶಾಸಕರಿಗೆ ಅಭಿನಂದನೆಗಳನ್ನು ಸಲ್ಲಿಸಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ನಮ್ಮ ಕನ್ನಡ ಶಾಲೆಗಳಾಗಿರ್ಬೋದು, ಉರ್ದು ಶಾಲೆಗಳಾಗಿರ್ಬೋದು, ಅಲ್ಪಸಂಖ್ಯಾತರ ಇಲಾಖೆಯ ಶಾಲೆಗಳಾಗಿರ್ಬೋದು, ಇವತ್ತು ಎಲ್ಲ ಶಾಲೆಗಳಲ್ಲಿ ಕೂಡ ಹೆಚ್ಚಿನ ರೀತಿಯಲ್ಲಿ ಯಾವುದೇ ಕೊರತೆಗಳನ್ನು ಬರಬಾರದಂತ ಹಾಗೆ ಇವತ್ತು ಕೊಠಡಿಗಳ ನಿರ್ಮಾಣ, ಕಾಂಪೌಂಡ್ ಗೋಡೆಗಳ ನಿರ್ಮಾಣ, ಇವತ್ತು ಎಲ್ಲ ಡಿಜಿಟಲ್ ಕಂಪ್ಯೂಟರೀಕರಣ, ವಿಜ್ಞಾನದ ಬಗ್ಗೆ ಹೆಚ್ಚಿನ ಅರಿವು ಕೊಟ್ಟು ಇವತ್ತು ನಮ್ಮ ಶಾಸಕರು ಪ್ರತಿಯೊಂದು ಮಕ್ಕಳು ಈ ದೇಶದ ಒಳ್ಳೆಯ ಪ್ರಜೆ ಆಗ್ಬೇಕು, ನನ್ನ ಕ್ಷೇತ್ರದ ಮಕ್ಕಳು ಕೂಡ ಈ ರಾಜ್ಯದಲ್ಲಿ ಒಳ್ಳೆಯ ಶಿಕ್ಷಣವನ್ನು ಪಡೆದು ಒಬ್ಬ ಉನ್ನತ ಒಂದು ಪ್ರಜೆ ಆಗ್ಬೇಕು ಅಂತಕ್ಕಂಥ ಭಾವನೆ ನಮ್ಮ ಶಾಸಕರಲ್ಲಿ ಇರ್ತಕ್ಕಂಥದ್ದು. ಇವತ್ತು ನಾವು ಈ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ಬಹಳ ಪುಣ್ಯವಂತರು. ಈ ಭಾರತ ದೇಶದಲ್ಲಿ ಸಾವಿರಾರು ಜಾತಿ ಧರ್ಮ ಇರ್ತಕ್ಕಂಥ ಭಾರತ ದೇಶ ನಮ್ಮೆಲ್ಲರನ್ನು ಒಂದೇ ತಾಯಿಯ ಮಕ್ಕಳಾಗಿ ತನ್ನ ಮಡಲಲ್ಲಿ ಹಾಕಿಕೊಂಡು ಹೋಗ್ತಕ್ಕಂಥ ಇತಿಹಾಸ ಇರ್ತಕ್ಕಂಥ ಜಗತ್ತಿನಲ್ಲಿ ಯಾವುದಾದ್ರೂ ದೇಶ ಅಂದ್ರೆ ಅದು ಭಾರತ ದೇಶ ಅನ್ಲಿಕ್ಕೆ ಬಯಸ್ತಾ ಇದ್ದೀನಿ ಬಂಧುಗಳೇ. ಅಂತ ಭಾರತ ದೇಶದಲ್ಲಿ ಅಂತ ಕನ್ನಡಿಗರಾಗಿ ಕನ್ನಡ ನಾಡಿನಲ್ಲಿ ಹುಟ್ಟಿರ್ತಕ್ಕಂಥ ಋಷಿ ಮುನಿಗಳು, ಸಾಧು ಸಂತರು ಹುಟ್ಟಿರ್ತಕ್ಕಂಥ ನಾಡು, ಈ ವೀರ ರಾಣಿ ಚೆನ್ನಮ್ಮ ಹುಟ್ಟಿರ್ತಕ್ಕಂಥ ನಾಡು, ಅಕ್ಕಮ್ಮ ದೇವಿ ಹುಟ್ಟಿರ್ತಕ್ಕಂಥ ನಾಡು, ಒನಕೆ ಓಬವ್ವ ಹುಟ್ಟಿರ್ತಕ್ಕಂಥ ನಾಡು. ಇಂಥ ನಾಡಿನಲ್ಲಿ ನಾವೆಲ್ಲರೂ ಕೂಡ ಒಂದೇ ತಾಯಿಯ ಮಕ್ಕಳಾಗಿ ಇವತ್ತು ಬಾಳ್ತಕ್ಕಂಥ ಇತಿಹಾಸ ನಮ್ಗೆ ಕಾಣ್ಲಿಕ್ಕೆ ಸಿಗ್ಬೇಕಂತ ಹೇಳಿದ್ರೆ ಅದು ನಮ್ಮ ಭಾರತ ದೇಶದಲ್ಲಿ, ಅದು ನಮ್ಮ ಕರ್ನಾಟಕದಲ್ಲಿ ಅನ್ಲಿಕ್ಕೆ ನಾನು ಬಯಸ್ತಾ ಇದ್ದೀನಿ ಬಂಧುಗಳೇ. ತಾವೆಲ್ಲರೂ ಕೂಡ ಈ ದೇಶದ ಪ್ರೇಮವನ್ನು ಬೆಳೆಸ್ತಕ್ಕಂಥ ಕೆಲಸ ಮಾಡಬೇಕು, ನಮ್ಮ ನಾಡಿನ ಪ್ರೇಮವನ್ನು ಬೆಳೆಸತಕ್ಕಂಥ ಕೆಲಸ ಮಾಡಬೇಕು. ನಮ್ಮ ಓದ್ತಕ್ಕಂಥ ಶಾಲೆಯಲ್ಲಿ ತಂದೆ ತಾಯಿಗಳು ಬಹಳ ಕಷ್ಟಪಟ್ಟು ತಮಗೆ ಶಾಲೆಗೆ ಕಳಿಸ್ತಾರೆ. ನನ್ನ ಮಗು ಉಜ್ವಲವಾಗಿ ಓದಿ ದೊಡ್ಡವನಾಗಿ ಉಜ್ವಲವಾದ ಭವಿಷ್ಯವನ್ನು ನಿರ್ಮಾಣ ಮಾಡಲಿ, ಈ ದೇಶ, ಈ ನಾಡಿನಲ್ಲಿ, ಈ ಒಂದು ತಾಲೂಕಿನಲ್ಲಿ, ಈ ಜಿಲ್ಲೆಯಲ್ಲಿ ಒಬ್ಬ ಒಳ್ಳೆಯ ವಿದ್ಯಾರ್ಥಿ.